ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಅಪ್ಪ ಬೇಡಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಹಾಯ್ ಹಲೋ, ಹೇಗಿದ್ದೀರಿ? ನಾನು Kannada kasturi ಮಾಹಿತಿ ನೀಡೋ ಸಂ ಸಂಚಾರಿ. ಇವತ್ತಿನ ವಿಡಿಯೋ ಮೊದಲಿನ ಲೈನಲ್ಲೇ ನಿಮಗೆ ಗೊತ್ತಾಗಿರಬೇಕು ನಾನು ಯಾರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ ಇವತ್ತು ಅಂತ. ಹೌದು, ಒಂದು ಟೈಮಿಗೆ ಹೆಸರಾಂತ, ಅಂದರೆ ಈಗನೂ ಅವರು ಹೆಸರಾಂತಾನೆ, ಆದರೆ ಒಂದು ಸ್ವಲ್ಪ ಹೆಸರಿನ ಪಕ್ಕ ಅಕ್ಕಪಕ್ಕ ಒಂದಿಷ್ಟು ಗಲೀಜುಗಳನ್ನು ಸೇರಿಸಿಕೊಂಡದ್ದಕ್ಕೆ ಅವರಿಗೆ ಈಗ ಸ್ವಲ್ಪ ಡೌನ್ನಲ್ಲಿದ್ದಾರೆ. ಅವರ ಅವರೇ ಹಂಸಲೇಖ. ಹಿಂದೆ ಒಂದು ಟೈಮ್ನಲ್ಲಿ ಹೆಸರಾಂತ ಮ್ಯೂಸಿಕ್ ಮಾಂತ್ರಿಕ ಅಂತ ಹೆಸರು ಕರೆಸಿಕೊಂಡವರು. ಅವರ ಹಾಡನ್ನು ನಾವು ನೀವು ಕೂಡಿ ಕೇಳಿ ಬೆಳೆದಂಥವರು. ರವಿಚಂದ್ರನ್ ಫಿಲ್ಮ್ಗಳು ಅಂತ ಬಂದರೆ ಅವರ ಫಿಲ್ಮ್ನಲ್ಲಿ ಇವರು ಹೆಚ್ಚಾಗಿ ಮ್ಯೂಸಿಕನ್ನು ನೀಡಿದಂಥವರು. ಪ್ರತಿಯೊಂದು ಡೀಟೇಲ್ನ ಜೊತೆಗೆ ಇವತ್ತು ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗಾದರೆ ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ಈಗ ವಿಸಿಟ್ ಕೊಟ್ಟಿದ್ದರೆ ನನ್ನ ಚಾನಲನ್ನು ಕನೆಕ್ಟ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ಕೊಳ್ಳಿ ಅಂತ ಹೇಳ್ತಾ, ಆಲ್ರೆಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿದ್ದರೆ ನನ್ನ ವಿಡಿಯೋ ನೋಡಿ ಶೇರ್ ಮಾಡಿ ಅಂತ ಹೇಳೋದ್ರ ಜೊತೆಗೆ ಈ ವಿಡಿಯೋ ಮಾಡುವ ಒಂದು ದಿನ ಹಿಂದೆ, ಅಂದರೆ ನಿನ್ನೆಯ ರಾತ್ರಿ ಹತ್ತು ಹತ್ತು ನಲವತ್ತಕ್ಕೆ ಒಂಬತ್ತು ನಲವತ್ತಕ್ಕೆ ಅಂದರೆ ಸಾರಿ ಮಾಜಿ ಪ್ರಧಾನಿಗಳು ಆದಂತಹ ಮನಮೋಹನ್ ಸಿಂಗ್ ಅವರು ಅವರ ಅಂದರೆ ತೀರಿಕೊಂಡಿದ್ದಾರೆ. ಅವರಿಗೆ ನಾನು ಇಲ್ಲಿಂದ ಈ ವಿಡಿಯೋದ ಮುಖಾಂತರ ಓಂ ಶಾಂತಿ ಅನ್ನುವ ಪದದಿಂದ ಪದವನ್ನು ಬಳಸ್ತಾ ಅವರಿಗೆ ಇಲ್ಲಿನೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತೇನೆ. ಅವರು ಹತ್ತು ವರ್ಷ ಪ್ರಧಾನಮಂತ್ರಿಯ ಕುರ್ಚಿಯಲ್ಲಿ ಕುಂತಂಥವರು ಹಾಗೂ ಪಾರ್ಟಿಯ ವಿಷಯದಲ್ಲಿ ನಾವು ಹೇಳೋದು ಬೇಡ, ಆದರೆ ತಮ್ಮ ಮೈ ಮೇಲೆ ಒಂದು ಯಾವುದೇ ಒಂದು ಸಣ್ಣ ಕಲೆಯನ್ನೇ ಹಚ್ಚಿಕೊಳ್ಳದೆ ರಾಜಕೀಯ ಜೀವನವನ್ನು ಸಾಗಿಸಿ ಇಲ್ಲಿ ಇಹತೋಗವನ್ನು ಇಹ ಜೀವವನ್ನು ತ್ಯಾಗ ಮಾಡಿದ್ದಾರೆ. ತೊಂಬತ್ತೆರಡು ವರ್ಷದಲ್ಲಿ ಅವರು ತಮ್ಮ ಜೀವ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಇಲ್ಲಿಂದನೇ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಈ ವಿಡಿಯೋನ ಮುಂದೆ ಒರೆಸ್ತೀನಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ನಾನು ಇವತ್ತು ಹಂಸಲೇಖ ಅವರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಯಾರಿಗಾದರೂ ಈ ವಿಷಯದಿಂದ ಹರ್ಟ್ ಆಗಿದ್ದರೆ ಕ್ಷಮೆ ಇರಲಿ. ಇರೋದನ್ನು ಇರೋ ಹಾಗೇ ಹೇಳಬೇಕು, ಹಾಗಾಗಿ ಬಂದಿದ್ದೀನಿ. ಮನುಷ್ಯ ಮಾನವೀಯತೆಯನ್ನು ಮರಿಬಾರ್ದು. ಮನುಷ್ಯ ಯಾವಾಗಲೂ ತಾನು ಬಂದಂತಹ ದಾರಿಯನ್ನು ಮರಿಬಾರ್ದು. ಮನುಷ್ಯ ಯಾವಾಗಲೂ ತಾವು ಯಾವುದೇ ಟಾಪ್ ಲೆವೆಲ್ಲಿಗೆ ಹೋದರೂ ಕೂಡ ತಾವು ಮಾತಾಡುವ ಮನುಷ್ಯರಲ್ಲಿ ಮೂರು ಭಾಗ, ಎರಡು ಮೂರು ಭಾಗ ಇದೆ. ಕೆಳಮಟ್ಟದಲ್ಲಿರುವಂಥವನು ಒಂದು ಮಾತು ಹೆಚ್ಚು ಮಾತಾಡಿದರೂ ಅದು ಪಬ್ಲಿಕ್ಕಿಗೆ ಬರೋದಿಲ್ಲ. ಒಬ್ಬ ಸೆಲೆಬ್ರಿಟಿನೋ ಅಥವಾ ಒಬ್ಬ ಸಂಗೀತ ನಿರ್ದೇಶಕನೋ, ಒಬ್ಬ ರಾಜಕಾರಣಿನೋ, ಒಬ್ಬ ಬಿಸ್ನೆಸ್ ಮ್ಯಾನೋ, ಒಬ್ಬ ಯಾವುದೇ ಒಂದು ಪದದ ಕುರ್ಚಿ ಮೇಲೆ ಇದ್ದಂತಹ ವ್ಯಕ್ತಿ ಏನಾದರೂ ಒಂದು ಮಾತನ್ನು ಅಥವಾ ಏನಾದರೂ ಒಂದು ಬಾಯಿಯಿಂದ ಹೇಳುವಂಥ ಮಾತಿನಲ್ಲಿ ಏನಾದರೂ ಸಣ್ಣ ಎಡವಟ್ಟಾದರೆ ಅದನ್ನು ತಿರ್ಚಾ ಮುರ್ಚವಾಗಿ ಹೇಳೋದ್ರ ಜೊತೆಗೆ ಇರೋದನ್ನು ಕೂಡ ಒಂದಿಷ್ಟು ಜನ ಅದನ್ನು ಕೇಳಿ ಚರ್ಚೆಯನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆ ಜಾಗದಲ್ಲಿ ಹಂಸಲೇಖ ಅವರು ತಪ್ಪನ್ನು ಮಾಡಿದ್ದಾರೆ ಅಂತ ನಾನು ಹೇಳಬಲ್ಲೆ. ಅವರು ನಮ್ಮ ಪೇಜಾವರ ಶ್ರೀ ಬಗ್ಗೆ ಅವಹೇಳನವಾದಂಥ ಒಂದು ಪ್ರಚೋದನಕಾರಿ ಮಾತನ್ನು ಹೇಳ್ತಾರೆ. ಅದರ ಮೇಲೆ ಅವರಿಗೆ ತಮ್ಮ ಹೆಂಡತಿ ತಿಳಿಸಿ ಹೇಳ್ತಾರೆ, ಇದು ನೀವು ಮಾಡ್ತಿರೋದು ತಪ್ಪು ಅಂತ. ಆಗ ಅವರು ಒಂದು ಲೆಟರ್ನನ್ನು ಲೆಟರ್ನ ಬರೆದು ಪೇಜಾವರ ಶ್ರೀಗಳಿಗೆ ಮುಟ್ಟಿಸಿ ಅಲ್ಲಿಂದ ಕ್ಷಮೆಯನ್ನು ಕೇಳ್ತಾರೆ. ಹಾಗೆಯೇ ಧರ್ಮದ ವಿಷಯದಲ್ಲಿ ಜೈನ ಧರ್ಮವನ್ನು ಅವರ ಏನದು ಪುನರ್ಜನ್ಮದ ಪ್ರತಿಯೊಂದು ಧರ್ಮದಲ್ಲಿ ಅವರದ್ದೇ ಆದಂಥ ಒಂದು ಇಳಿವು ಅಳಿವು ಉಳಿವು ಬೆಳವು ಇರ್ ಇರ್ತವೆ. ಪ್ರತಿಯೊಂದು ಧರ್ಮದಲ್ಲೂ ಅವರದ್ದೇ ಆದಂಥ ಒಂದು ಸಾಕ್ಷಿ, ಅವರದ್ದೇ ಆದಂಥ ಒಂದು ಭಾವನೆಗಳನ್ನು ಕೂಡಿರ್ತವೆ. ಆ ಭಾವನೆಗೆ ಧಕ್ಕೆ ತರುವ ಹಾಗೆ ನಾವು ಯಾವಾಗಲೂ ಮಾತಾಡಬಾರ್ದು. ಜೈನ ಧರ್ಮದಲ್ಲಿ ಪುನರ್ಜನ್ಮದ ಬಗ್ಗೆ ಏನೋ ಒಂದು ವ್ಯವಸ್ಥೆ ಅವರಲ್ಲಿದೆ, ಅದು ಅವರಿಗೆ ಸಂಬಂಧಪಟ್ಟದ್ದು, ಅದನ್ನು ನಾವು ಎತ್ತಿ ಕಾಣಿಸಬಾರ್ದು. ಎಲ್ಲರೂ ಅವರವರ ಧರ್ಮದಲ್ಲಿ ಅವರವರು ಒಳ್ಳೆಯದಾಗಿ ಇರಲಿ. ಅದರ ಬಗ್ಗೆನೂ ಕೂಡ ಒಂದು ಅವಹೇಳನಿಕೆ ಮಾತನ್ನು ಹೇಳ್ತಾರೆ. ಹಾಗಾಗಿ ಅಲ್ಲಿಯೂ ಕೂಡ ಅವರಿಗೆ ತಪ್ಪಂತ ಅನಿಸುತ್ತೆ. ಅಲ್ಲಿನೂ ಅವರು ಲೆಟರನ್ನು ಕೊಟ್ಟು ಕ್ಷಮೆಯನ್ನು ಕೇಳ್ತಾರೆ. ಮೂರನೇ ಬಾರಿ ನನ್ನ ಲೆಕ್ಕದಲ್ಲಿ ಅದು ಅಂಬೇಡ್ಕರ್ ಭವನ ಅಂತ ಕಾಣುತ್ತೆ. ಅಂಬೇಡ್ಕರ್ ಭವನದಲ್ಲಿ ಒಂದು ಬಾರಿ ಭಾಷಣವನ್ನು ಹೇಳಬೇಕಾದ್ರೆ ಡೈರೆಕ್ಟಾಗಿ ಹೇಳದಿದ್ರು ಇಂಡೈರೆಕ್ಟಾಗಿ ನಮ್ಮ ಈಗಿನ ಪ್ರಧಾನಮಂತ್ರಿಗಳಾಗಿರುವಂತಹ ಮೋದಿಯವರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ಅವಹೇಳನಕವಾಗಿ ಮಾತಾಡ್ತಾರೆ. ಆದರೆ ಅದು ಅಷ್ಟು ಪಬ್ಲಿಕ್ಕಾಗಿ ಬರೋದಿಲ್ಲ. ಅದನ್ನು ಅವರು ಇಲ್ಲಿ ಕ್ಷಮೆನೂ ಕೇಳಿಲ್ಲ. ಕಾರಣ ಇರ್ಬೋದು, ಯಾಕಂತೇಳಂದರೆ ಈಗಿನ ಕೇಂದ್ರ ಸರ್ಕಾರ ಇರೋದು ಯಾರ್ದು ಅಂತ ನಿಮಗೆ ಗೊತ್ತು, ಬಿ ಜೆ ಪಿಯಿಂದ ನಡೀತಾ ಇದೆ. ಹಾಗೆಯೇ ಇಲ್ಲಿ ಲೋಕಲಲ್ಲಿ ಬೇರೆ ಇದೆ. ಇನ್ನು ಹೆಚ್ಚಾಗಿ ಅವರು ಸರ್ಕಾರದ ವಿಷಯ ಬಂದಾಗ ಹೇಳ್ತಿದ್ದೀನಿ, ಗೌರ್ಮೆಂಟಿನ ವಿಷಯ ಬಂದದ್ದಕ್ಕೆ ಹೇಳ್ತೀನಿ. ಹೆಚ್ಚಾಗಿ ಅವರು ಸಿದ್ದರಾಮಯ್ಯ ಅವರ ಮತ್ತು ರಾಹುಲ್ ಗಾಂಧಿಯ ಒಡನಾಟದಲ್ಲಿ ಸ್ವಲ್ಪ ಹೆಚ್ಚಾಗಿ ಇದ್ದ ಹಾಗೆ ಕಾಣುತ್ತೆ. ಆ ಅವರ ಸುತ್ತಮುತ್ತ ಅವರ ಏನು ಚಕ್ರ ನಡೀತಾ ಇದ್ದ ಹಾಗೆ ಕಾಣುತ್ತೆ. ಹಾಗಾಗಿ ಮೋದಿಯವರನ್ನು ಸ್ವಲ್ಪ ಟೀಕೆ ಮಾಡಿದರು ಅಂತ ಅನಿಸುತ್ತೆ. ಒಂದು ಮಾತು ನಿಜವಾಗೂ ಹೇಳಬೇಕು, ನೀವು ಟೀಕೆ ಟಿಪ್ಪಣಿಯನ್ನು ಮಾಡಬೇಕು ಅಂತ ಆದರೆ ಪ್ರತಿಯೊಬ್ಬರನ್ನು ಒಂದೇ ಲೆವೆಲ್ನಲ್ಲಿ ಇಟ್ಕೊಂಡು ಟೀಕೆ ಟಿಪ್ಪಣಿಯನ್ನು ಮಾಡಬೇಕು ಹಂಸಲೇಖ ಸರ್. ಆದರೆ ಒಬ್ಬರನ್ನು ನಿಮಗೆ ಬೇಕಾದವರನ್ನು ನೀವು ನಿಮ್ಮ ಮನಸ್ಸಿಗೆ ಇಷ್ಟಪಟ್ಟು ಅದು ಇಷ್ಟ ಇಲ್ಲ ಅಂದ್ರೂ ಅವರನ್ನು ಒಳ್ಳೆಯ ರೀತಿಯಲ್ಲಿ ಮಾಡೋದು. ಹಾಗೆಯೇ ನಿಮಗೆ ಬೇಡ ಅಂತ ಅಂದವರನ್ನು ನೀವು ಒಂದು ಲೆಕ್ಕದಲ್ಲಿ ಅವರಿಗೆ ಏನೋ ಒಂದು ಮನಸ್ಸಿಗೆ ಬೇಡದ ಹಾಗೆ ಅವರನ್ನು ಟಾರ್ಗೆಟ್ ಮಾಡೋದನ್ನು ಮಾಡಬಾರ್ದು. ಇಲ್ಲಿ ಸುಮಾರು ಹಳೆಯದನ್ನು ನೆನಪಿಗೆ ಮಾಡಿಕೊಂಡ್ರೆ ರವಿಚಂದ್ರ ಅವರ ಫಿಲ್ಮ್ನಲ್ಲಿ ಸುಮಾರು ಅವರು ಮಾಡಿದಂತಹ ನೂರು ಫಿಲ್ಮ್ನಲ್ಲಿ ಹತ್ತತ್ರಕ್ಕೆ ಎಂಬತ್ತು ಫಿಲ್ಮಿಗೆ ಇವರೇ ಮ್ಯೂಸಿಕ್ ಡೈರೆಕ್ಟರ್. ಅವರ ಹಾಡುಗಳನ್ನು ನಾವು ಕೇಳಿದ್ದೇವೆ, ನೀವು ಕೇಳಿದ್ದೀರಿ. ಹಾಡುಗಳು ಆ ಟೈಮ್ನಲ್ಲಿ ಸೂಪರ್ ಆಗಿ ಬರ್ತಿದ್ವು. ಒಂದಿಷ್ಟು ಹಾಡುಗಳಲ್ಲಿ ಅವರಿಗೆ ಅಶ್ಲೀಲತೆಯ ಭಾವಗಳನ್ನು ತುಂಬಿ ಹಾಕ್ತಾರೆ ಅನ್ನೋ ಒಂದು ಆಪಾದನೆ ಇತ್ತು. ಒಂದೊಂದು ಬಾರಿ ನಾವು ಹಾಡು ಕೇಳಿದಾಗ ಅದು ನಮಗೆ ಅನಿಸುತ್ತೆ ಕೂಡ. ಹಾಗಂತ ರವಿಚಂದ್ರನ್ ಮತ್ತು ಹಂಸಲೇಖ ಸರ್ ಮಧ್ಯೆ ಏನೇ ಮಾತುಕತೆ ಆದರೂ ಕೂಡ ಅಥವಾ ಕಿರಿಕಿರಿ ಆಗಿದ್ದರೂ ಕೂಡ ಅದು ಬಹಳಷ್ಟು ವರ್ಷ ಇದ್ದರೂ ಟಿ ವಿಯಲ್ಲಾಗಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೇ ಕಾರಣಕ್ಕೆ ಹೀಗಾಯಿತು ಅಂತ ಎಲ್ಲೂ ಅವರ ಚರ್ಚೆ ಬಂದಿಲ್ಲ. ಆದರೆ ದೂರ ಆಗಿದ್ದದ್ದು ಹೌದು, ಮ್ಯೂಸಿಕ್ ಡೈರೆಕ್ಟರ್ನಿಂದ ಮಾತುಕತೆ ಬಿಟ್ಟಿದ್ದನ್ನು ಹೌದು. ಆದರೆ ಕೊನೆಯಲ್ಲಿ ಒಂದು ಯಾವುದೋ ಒಂದು ಪ್ರೋಗ್ರಾಮ್ನಲ್ಲಿ ಮತ್ತು ಯಾವುದೋ ಒಂದು ಫಿಲ್ಮ್ನಲ್ಲಿ ಒಂದಾಗ್ತಾರೆ. ಈಗ ಅವರು ಒಂದಾಗಿದ್ದಾರೆ. ಹಾಗೆಯೇ ಅವರು ಸಮಾಜ ಕ್ಷೇತ್ರಕ್ಕೆ ಬೇಕಾಗುವಂತಹ ಒಂದಿಷ್ಟು ಕಾಲೇಜು ಅದೇನೇನೋ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅದು ಒಂದು ಭಾಗ. ಆದರೆ ಈಗ ಈ ವಿಷಯ ಯಾಕೆ ಅಂತ ನೀವು ಕೇಳ್ತಾ ಇರೋದಕ್ಕೆ ಬಂದರೆ, ಈಗಿನ ಇಪ್ಪತ್ತೊಂದನೇ ಸೀಸನ್ ಟಿ ವಿ ಎಸ್ ಸರಿಗಮದಲ್ಲಿ ಮಹಾಗುರು ಅಂತ ಕರೆಸ್ಕೊಳ್ತಿದ್ದಂತಹ ಶೋದಲ್ಲಿ ಹಂಸಲೇಖ ಅವರನ್ನು ಬೈಕೌಟ್ ಮಾಡಿದ್ದಾರಾ ಅನ್ನೋ ಪ್ರಶ್ನೆಗೆ ಇವತ್ತು ಈ ಹಂಸಲೇಖ ಅವರ ವಿಷಯ ಬಂದದ್ದು. ಈ ಥರದ ಟೀಕಾ ಟಿಪ್ಪಣಿಗಳು ಯಾವಾಗ ಶುರುವಾದವೋ ಆ ಟೈಮ್ನಲ್ಲಿ ಭಾರತ ನಮ್ಮ ಕರ್ನಾಟಕದಾದ್ಯಂತಹ ನಮ್ಮ ಹಿಂದೂ ಸಂಘಟನೆ ಇರ್ಬೋದು, ಮತ್ತೊಂದು ಕಡೆಯಿಂದ ಎಲ್ಲ ಜನರು ಬೈಕೌಟ್ನ ಮಾಡಲಿಕ್ಕೆ ಶುರು ಮಾಡಿದ್ರು. ಅವರನ್ನು ಸೋಷಿಯಲ್ ಮೀಡಿಯಾದಲ್ಲಿ ಟೀಕೆ ಟಿಪ್ಪಣಿಗಳು ಶುರುವಾದವು. ನ್ಯೂಸ್ನಲ್ಲೂ ಕೂಡ ಅವರಿಗೆ ಒಂದಿಷ್ಟು ನ್ಯೂಸ್ನಲ್ಲಿ ಬಂದರು ಅವರು. ಅದರಲ್ಲಿ ಮತ್ತೆ ಟಿ ನಮ್ಮ ಜಿ ಟಿ ವಿ ಕನ್ನಡಕ್ಕೂ ಕೂಡ ನೀವು ಇವರನ್ನು ಕರೆದುಕೊಂಡು ಬಂದು ಕುಂದ್ರಿಸಿ ಏನಾದರೂ ನೀವು ಮಹಾಗುರುಗಳ ಲೆಕ್ಕದಲ್ಲಿ ಅವರಿಂದ ತೀರ್ಪನ್ನು ಕೊಡಿಸೋದೇ ಆದರೆ ನಾವು ಈ ಶೋನ ನೋಡೋದಿಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಈ ಒಂದು ಒಂದು ವರ್ಷದಿಂದ ಹಿಂದಿಂದನೇ ಹತ್ತತ್ರ ಎಂಟು ಏಳೆಂಟು ತಿಂಗಳಿಂದ ಜನ ಬೈಕೌಟ್ನ ಮಾಡಲಿಕ್ಕೆ ಶುರು ಮಾಡಿದ್ರು. ಹಾಗಾಗಿ ಭಯಪಟ್ಟೋ ಏನೋ ಅವರನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಇಪ್ಪತ್ತೊಂದನೇ ಸೀಸನ್ ಟಿ ವಿ ಎಸ್ ಸರಿಗಮದಲ್ಲಿ ಮಹಾಗುರುಗಳ ಸ್ಥಾನಕ್ಕೆ ಇಟ್ಟಿಲ್ಲ ಅಥವಾ ಕರೆ ತಂದಿಲ್ಲ ಅನ್ನುವ ನಂಬಿಕೆ. ಕಾರಣ, ಜಿ ಟಿ ವಿಯವರು ಪ್ರೋಮೋದಲ್ಲಿ ಈಗಾಗಲೇ ಮೂರು ಜನರನ್ನು ತೋರಿಸಿ ಆಗಿದೆ. ಒಂದು ವಿ ಪಿ ಸರ್, ಮತ್ತೊಂದು Arjun Janya ಸರ್, ಹಾಗೆಯೇ ಮಧ್ಯದಲ್ಲಿ ಈಗ ಮತ್ತೆ ರಾಜೇಶ್ ಕೃಷ್ಣನ್ ಬಂದಿದ್ದಾರೆ. ರಾಜೇಶ್ ಕೃಷ್ಣನ್ ಮೊದಲ ಸೀಸನ್ನಲ್ಲಿ ಅಂದರೆ ಇಪ್ಪತ್ತನೇ ಸೀಸನ್ನಲ್ಲಿ ಇರಲಿಲ್ಲ. ಆವಾಗ ಮಹಾಗುರುಗಳು ಇದ್ದರು, ಅಂದರೆ ಹಂಸಲೇಖ ಅವರು ಇದ್ದರು. ಈಗ ಹಂಸ ನಮ್ಮ ರಾಜೇಶ್ ಕೃಷ್ಣನನ್ನು ತೋರಿಸೋದನ್ನು ನೋಡಿದ್ರೆ ಪ್ರೋಮೋದಲ್ಲಿ ಅವರನ್ನು ಬಾಯ್ಕೌಟ್ ಮಾಡಲಾಗಿದೆ ಅನ್ನೋದು ಸ ಹಾಗೆ ಕಾಣಿಸ್ತಾ ಇದೆ. ಆದರೂ ನಾವು ಕೂಡ ವೇಟ್ ಮಾಡಬೇಕು.
ಜಿ ಟಿ ವಿ ಒಂದು ಪ್ರೈವೇಟ್ ಕಂಪನಿ, ಅವರಿಗೆ ಆದಂತಹದ್ದು ವ್ಯವಸ್ಥೆಗಳು ಅಂತ ಅವರು ಮಾಡ್ಕೊಳ್ತಾರೆ. ಜನರ ಬಗ್ಗೆ ವಿಚಾರ ಮಾಡಿದ್ರೆ ನಿಜವಾಗೂ ಅವರನ್ನು ಬೈಕೌಟ್ ಮಾಡಿರಬೇಕು ಅಂತ ನಮಗನ್ಸುತ್ತೆ. ಆದರೆ ಇಷ್ಟು ವರ್ಷದಿಂದ, ಇಷ್ಟು ಒಂದು ಮೂರು ಸೀಸನ್ನಿಂದ ಅಂದಾಜಿನಲ್ಲಿ ಇಟ್ಕೊಂಡು ಈಗ ಹೇಗೆ ಹೊರಗೆ ಬಿಡ್ಬೋದು ಅನ್ನೋ ಭಾವನೆಗೆ ಮತ್ತೆ ಕರ್ಕೊಂಡು ತಂದು ಕುಂದಿರಿಸ್ತಾರೋ ಏನೋ ಗೊತ್ತಿಲ್ಲ. ಕುಂದಿರಿಸಿದ್ರೆ ಮುಂದೆ ಏನಾಗುತ್ತೆ ಅದು ನಮಗೆ ಗೊತ್ತಿಲ್ಲ. ಆದರೆ ಈಗ ಪ್ರೋಮೋದಲ್ಲಿ ಮಾತ್ರ ಅವರು ಕಾಣ್ತಾ ಇಲ್ಲ. ಇದು ನಿಜವಾದ ಏನೋ ಒಂದು ಗೆಲುವು ಅಂತಲೂ ಹೇಳ್ತೀರೋ, ಅಥವಾ ನಾವು ನಮ್ಮ ಕಡೆಯಿಂದ ಏನು ನಾವು ಇದನ್ನು ತಿರಸ್ಕಾರ ಮಾಡ್ತಿದ್ದೇವೆ ಅವರಿಗೆ ಇದು ಗೆಲುವು ಅಂತಾದರೆ ಹಂಸಲೇಖ ಅವರಿಗೆ ಇದು ಸೋಲು. ಅಂತಹ ಜಾಗದಲ್ಲಿ ಇದ್ಕೊಂಡು ಈ ಕೆಲಸವನ್ನು ಅವರು ಮಾಡಬಾರ್ದಾಗಿತ್ತು. ಈ ಥರದ ಅವಹೇಳನಿಕೆ ಪದಗಳನ್ನು ಬಳಸಬಾರ್ದು. ಇಪ್ಪತ್ತನೇ ಸೀಸನ್ನಲ್ಲಿ ಹಿಂದಿನ ಆದಂತಹ ಪ್ರತಿಯೊಂದು ವಿಷಯಗಳನ್ನು ಎತ್ತಿ ಆಗಿರುವಂತಹ ಹಳೆಯ ರೆಕಾರ್ಡನ್ನು ಹೇಳುವಂತಹ ಮನುಷ್ಯ ಹಿಂದಿಯಿಂದ ಹಿಡಿದು ಕನ್ನಡ, ತೆಲುಗು, ತಮಿಳಿನಲ್ಲಿ ಆಗುವಂತಹ ಆ್ಯಕ್ಟರ್ಗಳ ಬಗ್ಗೆ ಮತ್ತು ಡೈರೆಕ್ಟರ್ಗಳ ಬಗ್ಗೆ ಮತ್ತು ಮ್ಯೂಸಿಕ್ಕಿನ ಬಗ್ಗೆ ಪ್ರತಿಯೊಂದು ತಿಳುವಳಿಕೆ ಇದ್ದಂತಹ ವ್ಯಕ್ತಿ ಮಧ್ಯೆ ಮಧ್ಯ ಈ ಥರದ ಅವಹೇಳನಿಕೆ ವೀಡಿಯೋ ಮಾತುಗಳನ್ನು ಯಾಕೆ ಮಾತಾಡ್ತಾರೆ ಅನ್ನೋದು ನನಗೆ ತಿಳಿಯೋದೇ ಇಲ್ಲ. ಇದು ಮಾತಾಡಬೇಕಾ? ನನಗನ್ಸುತ್ತೆ ಮಾತಾಡಬಾರ್ದು. ಒಂದು ಜಾಗದಲ್ಲಿ ನೀವು ಏನಾದರೂ ಕುತ್ಕೊಂಡ ಮೇಲೆ ಆ ಜಾಗಕ್ಕೆ ಮಾನವೀಯತೆವಾಗಿದ್ದು ಲೆವೆಲ್ನಲ್ಲಿದ್ದು ಮಾತಾಡಬೇಕು. ಮತ್ತೊಬ್ಬರಿಗೆ ನೋವಾಗುವ ಹಾಗೆ ಮಾತಾಡುವ ಅದು ಮತ್ತೆ ಹೆಚ್ಚಾಗಿ ಭಾರತದಲ್ಲಿ ಇಲ್ಲಿ ಸರ್ವಧರ್ಮವು ಒಗ್ಗೂಡಿ ಇರುವಂಥ ದೇಶ ಇದು. ನಮ್ಮ ಜಗತ್ತಿನಲ್ಲಿ ಅತ್ಯಂತ ಪವಿತ್ರ ದೇಶ ಅಂತ ಹೇಳಬೇಕು. ಇಲ್ಲಿ ಎಲ್ಲರೂ ಸರಿಸಮಾನವಾಗಿದ್ದಾರೆ. ಯಾವ ದೇಶದಲ್ಲಿ ಕಿರಿಕಿರಿ ಇಲ್ಲ ಹೇಳಿ, ಎಲ್ಲದರಲ್ಲೂ ಇರುತ್ತೆ ಸಣ್ಣ ಪುಟ್ಟದ್ದು, ಆದರೆ ಇರೋದರಲ್ಲಿ ಎಲ್ಲರೂ ಆತ್ಮೀಯವಾಗಿ ಜೀವನ ಮಾಡುವಂತಹ ದೇಶ. ಇಲ್ಲಿ ಅವರವರ ಧರ್ಮಕ್ಕೆ ಅವರವರಿಗೆ ಆದಂತಹ ಒಂದು ಸ್ಥಾನಗಳನ್ನು ಕೊಟ್ಟಿದ್ದಾರೆ, ಅದನ್ನು ಗೌರವಿಸಬೇಕು. ನಿಮಗೆ ಬೇಡ ಅಂದರೆ ನೀವು ಸುಮ್ಮನೆ ದೂರ ಇರಬೇಕು. ಹಾಗಾಗಿ ನೀವು ಪ್ರತಿಯೊಬ್ಬರನ್ನ ಟಾರ್ಗೆಟ್ ಮಾಡಿಕೊಂಡು ನಾನು ಬೇಳೆಕಾಯಿಸನ್ನ ಕಾಳನ್ನು ಬೇಯಿಸ್ಕೊಳ್ತೀನಿ ಅಂದರೆ ಇಲ್ಲಿ ನಡೆಯೋದಿಲ್ಲ. ಅದನ್ನು ಮಾಡೋದಕ್ಕೆ ಯಾರೂ ಒಪ್ಪೋದೂ ಇಲ್ಲ. ನೀವು ಯಾವುದೇ ಸ್ಥಾನದಲ್ಲಿರಿ. ಇನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯನ್ನು ನೀವು ಟಾರ್ಗೆಟ್ ಮಾಡ್ಬೋದು. ಏನು ಗೌರ್ಮೆಂಟಿನ ಒಂದಿಷ್ಟು ಸಂಸ್ಥೆಗಳಿದ್ದಾವೆ, ಅದನ್ನು ನೀವು ಟಾರ್ಗೆಟ್ ಮಾಡ್ಬೋದು ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಹಂಸಲೇಖ ಸರ್. ಆದರೆ ನೀವು ಯಾವುದೋ ಧರ್ಮವನ್ನು ಏನೂ ಗೊತ್ತಿಲ್ಲದೇ ಅದರ ಬಗ್ಗೆ ಮಾತಾಡೋದು, ಒಂದೊಂದು ಧರ್ಮದ್ದು ಐದುನೂರು, ಆರುನೂರು, ಎಂಟುನೂರು, ಸಾವಿರ, ಎರಡು ಸಾವಿರ ವರ್ಷದ ಇತಿಹಾಸ ಇರುವಂಥ ಧರ್ಮಗಳಿದ್ದಾವೆ. ಅವಕ್ಕೆ ನೀವು ನಿಮ್ಮ ಅಂದಾಜು ಒಂದು ಎಂಬತ್ತು ವರ್ಷದ ಅನುಭವದಲ್ಲಿ ಎಲ್ಲದನ್ನು ತಿಳಿದುಕೊಂಡಿದ್ದೇನೆ ಅಂತ ನೀವು ಹೇಳೋದು ಅಷ್ಟು ಸಮಂಜಸ ಅಲ್ಲ ಅಂತ ನನಗನ್ಸುತ್ತೆ. ಇನ್ನು ಬೈಕೌಟ್ ಮಾಡೋ ವಿಷಯದಲ್ಲಿ ಸರಿ ಮಾಡಿದ್ದಾರಾ, ತಪ್ಪಾಗಿದ್ದಾರಾ, ಅಥವಾ ಈ ಥರ ಮಾತಾಡಿದ್ದು ಸರಿನಾ ತಪ್ಪಾ?
ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೇಕು. ನನಗನ್ಸೋದು, ಆ ಜಾಗದಲ್ಲಿದ್ದವರು ಆ ಜಾಗದಲ್ಲಿ ಆ ಜಾಗದ ವ್ಯಾಲ್ಯೂವನ್ನು ನೋಡಿಕೊಂಡು ಜೀವನವನ್ನು ಸಾಗಿಸ್ಬೇಕು. ನಿಮಗೆ ಜನ ತಲೆ ಮೇಲೆ ಇಟ್ಕೊಂಡಿದ್ದಾರೆ, ಅಲ್ಲೇ ಇದ್ದು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ಸಾಗಿಸ್ಬೇಕು ಮತ್ತು ಒಳ್ಳೆಯ ನಾಲ್ಕು ಜನರಿಗೆ ಉಪಯೋಗ ಆಗುವಂಥ ಮಾತುಗಳನ್ನು ಆಡಬೇಕು. ಅಕಸ್ಮಾತ್ ನೀವು ಹೇಳುವಂತಹ ಮಾತಿನಲ್ಲಿ ನಿಜವಾಗಿಯೂ ತಪ್ಪು ನಡೆದಿದೆ ಅಥವಾ ಹೌದು ಇದು ಸುಳ್ಳು, ಇದರಲ್ಲಿ ಸತ್ಯಾಂಶ ಇಲ್ಲ, ಇದು ನಿಜವಾಗಿಯೂ ಇದೇ ರೀತಿ ಇರೋದು ನೀವು ತಿರ್ಸ್ತಾ ಇದ್ದೀರಿ ಅಂತ ಆದರೆ ಅಂಥದ್ದಕ್ಕೆ ಪರವಾನಗಿಯ ಅತ್ಯಂತ ಅತ್ಯಮೂಲ್ಯವಾದಂತಹ ಸಾಕ್ಷಿಗಳನ್ನು ಇಟ್ಟುಕೊಂಡು ಎದುರಿಗೆ ಬರಬೇಕು, ಮಾತಾಡಬೇಕು. ನೀವು ಮಾತಾಡೋದು ಆವಾಗ ತಪ್ಪು ಅಂತ ಯಾರು ಹೇಳೋದಿಲ್ಲ, ಸಾಕ್ಷಿಯನ್ನು ಕೊಡಬೇಕು. ಸಾಕ್ಷಿ ಇಲ್ದೇ ನಾವು ಭಾಷಣಕ್ಕೆ ಕರೆದ್ವಿ ಅಂತ ಅಲ್ಲಿ ಹೋಗಿ ಏನೋ ಮಾತಾಡಿದರೆ ಇದು ಸರಿಯಲ್ಲ ಅಂತ ಅನಿಸುತ್ತೆ. ಹಂಸಲೇಖ ಅವರ ಬಗ್ಗೆ ಈ ಸಣ್ಣ ವಿಡಿಯೋ ಹೇಗಿತ್ತು ಅನ್ನೋದನ್ನು ನೀವು ಹೇಳಬೇಕು. ನಾನು ಕೂಡ ವೇಟ್ ಮಾಡ್ತಾ ಇರ್ತೀನಿ ಕಮೆಂಟ್ಸ್ ಯಾವ ರೀತಿ ಬರುತ್ತೆ ಅಂತ. ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Kannada kasturi ಕಡೆಯಿಂದ ನಮಸ್ಕಾರಗಳು. ಹಾಗೆಯೇ ವಿಶೇಷ ಇನ್ನೊಂದು ಹೇಳಬೇಕು, ನಾನು ಯಾರನ್ನು ಮೇಲೆ ಕೆಳಗೆ ಮಾಡುವಂತಹ ಭಾವನೆಯಲ್ಲಿ ವಿಡಿಯೋ ಮಾಡಿಲ್ಲ. ಎಲ್ಲರೂ ಈ ದೇಶದಲ್ಲಿ ಒಂದೇ ಭಾವನೆಯಲ್ಲಿರುವಂಥವರು. ನಾನು ಸಮಾಜಕ್ಕೆ ಬೇಕಾಗುವಂಥ ವಿಡಿಯೋಗಳನ್ನು, ದೇಶಕ್ಕೆ ಒಳ್ಳೆಯದಾಗುವಂಥ ವಿಡಿಯೋಗಳನ್ನು, ಮನೋರಂಜನೆಗೆ ಹೊಂದುವಂಥ ವಿಡಿಯೋಗಳನ್ನು, ಕಲೆಯನ್ನು ಉಳಿಸುವಂತಹ ಬೆಳೆಸುವಂಥ ವಿಡಿಯೋಗಳನ್ನು, ಈ ಥರದ ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಅಗತ್ಯಕ್ಕೆ ಬಿದ್ದರೆ ಮಾತ್ರ, ಇದು ಈ ಟೈಮಿಗೆ ಬೇಕಾಗಿರೋದು ಅಂದಾಗ ಮಾತ್ರ ಅದನ್ನು ಅಪ್ಲೋಡ್ ಮಾಡ್ತೀನಿ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಪೂರ್ಣ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನನ್ನ ಮತ್ತೊಂದು ಬಾರಿ ನಿಮಗೆ ಇಲ್ಲಿಂದಾನೇ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಕನ್ನಡ ಕಸ್ತೂರಿ ಚಾನಲ್ನ ರಾಘವೇಂದ್ರ ಕೃಷ್ಣ ಕಡೆಯಿಂದ ನಮಸ್ಕಾರಗಳು.